ಬರೋಬ್ಬರಿ ನಲವತ್ತು ವರ್ಷಗಳ ಬಳಿಕ ನಮ್ಮ ಭಾರತದ ಗಗನಯಾತ್ರಿಯೊಬ್ಬರು ಅಂತರಿಕ್ಷ ಯಾನ ಮಾಡುತ್ತಿರುವುದು ಪ್ರತಿಯೊಬ್ಬ ಭಾರತೀಯನೂ ಹೆಮ್ಮೆ ಹಾಗೂ ಖುಷಿ ಪಡುವ ವಿಚಾರ. ಭಾರತದಿಂದ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಅವರ ಬಳಿಕ ಮೊದಲ ಬಾರಿಗೆ ಗ್ರೂಪ್ ಕ್ಯಾಪ್ಟನ್ ಆಗಿರುವ ಶುಭಾಂಶು ಶುಕ್ಲಾ ಅವರು ಇಸ್ರೋದ ಗಗನಯಾತ್ರಿಯಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕೆ ಹೊರಟಿದ್ದಾರೆ. ಆಕ್ಸಿಯಂ ಸ್ಪೇಸ್ನ ಎಎಕ್ಸ್ ಫೋರ್ ಮಿಷನ್ನಡಿ ವಿಶ್ವದ ಇತರೆ ಮೂವರು ಗಗನಯಾತ್ರಿಗಳ ಜತೆಗೆ ಶುಕ್ಲಾ ಅವರು ಸ್ಪೇಸ್ ಸ್ಟೇಷನ್ ಯಾತ್ರೆ ಕೈಗೊಂಡಿದ್ದಾರೆ. ಹೀಗಿರುವಾಗ ಈ ಮಿಷನ್ನಡಿ ಶುಕ್ಲಾ ಅವರು ಕೂಡ ಪೈಲಟ್ ಆಗಿ ನಭಕ್ಕೆ ಹಾರುತ್ತಿರುವುದು ಭಾರತೀಯ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮಹತ್ತರ ಹಾಗೂ ಐತಿಹಾಸಿಕ ಮೈಲುಗಲ್ಲಾಗಿದೆ.
Five, four, three, two, one. Ignition and liftoff. Go Go
For three nations, a new chapter in space takes flight.
Stage one launch. Eagles pitching downrange.
Godspeed A X four.
ಸುಮಾರು ನಾಲ್ಕು ದಶಕದ ಬಳಿಕ ಮೊದಲ ಬಾರಿಗೆ ಬಾಹ್ಯಾಕಾಶಕ್ಕೆ ತೆರಳುತ್ತಿರುವುದಕ್ಕೆ ಸುವರ್ಣಾವಕಾಶ ಪಡೆದುಕೊಂಡಿರುವ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಯಾರು, ಅವರು ಎಲ್ಲಿಯವರು, ಅವರನ್ನೇ ಏಕೆ ಆಯ್ಕೆ ಮಾಡಲಾಗಿದೆ ಎಂಬಿತ್ಯಾದಿ ಕುತೂಹಲದ ಪ್ರಶ್ನೆ ಎಲ್ಲರಲ್ಲಿಯೂ ಮೂಡುವುದು ಸಹಜ. ಮೂವತ್ತ ಒಂಬತ್ತು ವರ್ಷದ ಶುಭಾಂಶು ಅವರು ಸಾವಿರದ ಒಂಬೈನೂರ ಎಂಬತ್ತ ಐದರ ಅಕ್ಟೋಬರ್ ಹತ್ತರಂದು ಉತ್ತರ ಪ್ರದೇಶದ ಲಕ್ನೋದಲ್ಲಿ ಶಂಭು ದಯಾಳ್ ಶುಕ್ಲಾ ಮತ್ತು ಆಶಾ ಶುಕ್ಲಾ ಅವರ ಪುತ್ರನಾಗಿ ಜನಿಸಿದ್ದಾರೆ. ಅಲಿಗಂಜ್ ಸಿಟಿ ಮಾಂಟೆಸರಿ ಸ್ಕೂಲ್ನಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದ ಶುಕ್ಲಾ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಕಾರ್ಗಿಲ್ ಯುದ್ಧದಿಂದ ದೇಶ ಸೇವೆ ಮಾಡುವ ಸ್ಫೂರ್ತಿಯನ್ನ ಪಡೆದುಕೊಂಡರು. ಆ ಬಳಿಕ ಸ್ವಯಂ ಯುಪಿಎಸ್ಸಿ ಎನ್ಡಿಎ ಪರೀಕ್ಷೆ ಬರೆದು ಪಾಸಾಗಿದ್ದು, ಎರಡು ಸಾವಿರದ ಐದರಲ್ಲಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಿಂದ ಕಂಪ್ಯೂಟರ್ ಸೈನ್ಸ್ನಲ್ಲಿ ಪದವಿಯನ್ನ ಪಡೆದುಕೊಂಡರು. ಮುಂದೆ ಇಂಡಿಯನ್ ಏರ್ಫೋರ್ಸ್ ಅಕಾಡೆಮಿಯಿಂದ ತರಬೇತಿಯನ್ನ ಪಡೆದು ಎರಡು ಸಾವಿರದ ಆರರಲ್ಲಿ ಭಾರತೀಯ ವಾಯುಸೇನೆಗೆ ಫ್ಲೈಯಿಂಗ್ ಆಫೀಸರ್ ಆಗಿ ಸೇರುವ ಮೂಲಕ ದೇಶಕ್ಕಾಗಿ ಸೇವೆ ಸಲ್ಲಿಸುವ ತಮ್ಮ ಕನಸನ್ನ ನನಸು ಮಾಡಿಕೊಂಡ್ರು.
ಶುಕ್ಲಾ ಅವರು ವಾಯುಸೇನೆ ಪಾಲಿಗೆ ಫೈಟರ್ ಜೆಟ್ಗಳ ಯುದ್ಧ ವಿಮಾನಗಳನ್ನು ಹಾರಾಡಿಸುವಲ್ಲಿ ಅಪಾರ ಕೌಶಲ್ಯ ಹಾಗೂ ತಂತ್ರಗಾರಿಕೆಯನ್ನು ಹೊಂದಿರುವ ಪೈಲಟ್ ಆಗಿ ಗುರುತಿಸಿಕೊಂಡರು. Sukhoi thirty, MiG twenty one, Jaguar, Havoc ಸೇರಿದಂತೆ ಹಲವು ಮುಂಚೂಣಿಯ ಯುದ್ಧ ವಿಮಾನಗಳನ್ನು ಯಶಸ್ವಿಯಾಗಿ ಹಾರಾಟ ಮಾಡುವ ಮೂಲಕ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅವಧಿಯ ಫ್ಲೈಯಿಂಗ್ ಅನುಭವವನ್ನು ಹೊಂದಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತೀಯ ಮಾನವ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಂಗೆ ಭಾರತೀಯ ವಾಯುಸೇನೆಯಿಂದ ಗಗನಯಾತ್ರಿಯಾಗಿ ಆಯ್ಕೆಯಾಗುವ ಪ್ರಕ್ರಿಯೆಯಲ್ಲಿ ಗುರುತಿಸಿಕೊಂಡರು. ಬಳಿಕ ಇಸ್ರೋದ ಇನ್ಸ್ಟಿಟ್ಯೂಟ್ ಆಫ್ ಏರ್ ಸ್ಪೇಸ್ ಮೆಡಿಸಿನ್ನ ನಾಲ್ವರು ಅರ್ಹತೆ ಪಡೆದ ಪೈಲಟ್ಗಳ ಪಟ್ಟಿಗೆ ಆಯ್ಕೆಯಾದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಶುಕ್ಲಾ ಅವರು ಇತರೆ ಮೂವರು ಗಗನಯಾತ್ರಿಗಳ ಜತೆಗೆ ರಷ್ಯಾಕ್ಕೆ ತೆರಳಿ ತರಬೇತಿಯನ್ನ ಪಡೆದುಕೊಂಡರು. ಅಲ್ಲಿಂದ ವಾಪಸ್ ಬಂದ ಶುಕ್ಲಾ ಅವರು ಬೆಂಗಳೂರಿನಲ್ಲಿರುವ ಗಗನಯಾತ್ರಿಗಳ ತರಬೇತಿ ಕೇಂದ್ರದಲ್ಲಿ ಹೆಚ್ಚಿನ ಟ್ರೈನಿಂಗ್ ಅನ್ನ ಪಡೆದುಕೊಂಡರು. ಇದೇ ವೇಳೆಗೆ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಉನ್ನತ ಪದವಿಯನ್ನ ಪಡೆದುಕೊಂಡರು. ಭಾರತದ ಮೊದಲ ಹ್ಯೂಮನ್ ಸ್ಪೇಸ್ ಮಿಷನ್ನ ತಂಡದ ಸದಸ್ಯರಾಗಿ ಶುಭಾಂಶು ಶುಕ್ಲಾ ಅವರ ಹೆಸರು ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಫೆಬ್ರವರಿ ಇಪ್ಪತ್ತೇಳರಂದು ತಿರುವನಂತಪುರದಲ್ಲಿ ಘೋಷಣೆ ಮಾಡುವುದರೊಂದಿಗೆ ಶುಕ್ಲಾ ಅವರ ಪ್ರತಿಭೆ, ಅವರ ಸಾಧನೆ ಏನು ಎಂಬುದು ಇಡೀ ಜಗತ್ತಿಗೆ ಗೊತ್ತಾಯಿತು. ಇದೀಗ ಶುಕ್ಲಾ ಅವರು ಆಕ್ಸಿಯಂ ಮಿಷನ್ನ ಫೋರ್ನಡಿ ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ಪ್ರಯಾಣಿಸಿದ್ದಾರೆ. ನಾಸಾ, ಸ್ಪೇಸ್ಎಕ್ಸ್ ಹಾಗೂ ಇಸ್ರೋದ ಸಹಯೋಗದಲ್ಲಿ ಶುಕ್ಲಾ ಸೇರಿದಂತೆ ಒಟ್ಟು ನಾಲ್ವರು ಗಗನಯಾತ್ರಿಗಳನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕೆ ಕಳುಹಿಸಲಾಗಿದೆ. ಶುಕ್ಲಾ ಅವರು ತಮ್ಮ ಸಹಪಾಠಿಯಾಗಿರುವ ದಂತವೈದ್ಯೆ ಡಾಕ್ಟರ್ ಕಾಮ್ನಾ ಮಿಶ್ರಾ ಅವರನ್ನ ವಿವಾಹವಾಗಿದ್ದು, ಈ ದಂಪತಿಗೆ ಐದು ವರ್ಷ ಪುತ್ರನಿದ್ದಾನೆ. ತಂದೆ ಶಂಭುದಯಾಳ್ ಶುಕ್ಲಾ ಅವರು ನಿವೃತ್ತ ಸರ್ಕಾರಿ ಉದ್ಯೋಗಿಯಾಗಿದ್ದು, ತಾಯಿ ಆಶಾ ಶುಕ್ಲಾ ಅವರು ಗೃಹಿಣಿಯಾಗಿದ್ದಾರೆ. ಮೂವರು ಮಕ್ಕಳ ಪೈಕಿ ಶುಭಾಂಶು ಕಿರಿಯವನಾಗಿದ್ದು, ಹಿರಿಯ ಸಹೋದರಿ ನಿಧಿ ಎಂಬಿಎ ಪದವೀಧರನಾಗಿದ್ದು, ಇನ್ನೊಬ್ಬರು ಸಹೋದರಿ ಶುಚಿ ಮಿಶ್ರಾ ಅವರು ಅಧ್ಯಾಪಕಿಯಾಗಿದ್ದಾರೆ. ಶಂಭು ಹಾಗೂ ಆಶಾ ಶುಕ್ಲಾ ಅವರ ಏಕೈಕ ಪುತ್ರ ಶುಭಾಂಶು ಅವರು ರಾಕೇಶ್ ಶರ್ಮಾ ಅವರ ನಂತರ ಬಾಹ್ಯಾಕಾಶಕ್ಕೆ ತೆರಳಿದ ಮೊದಲ ಗಗನಯಾತ್ರಿಯಾಗಿ ವಿಶ್ವದ ಗಮನ ಸೆಳೆದಿದ್ದಾರೆ. ಇದು ಭಾರತೀಯರ ಪಾಲಿಗೆ ನಿಜಕ್ಕೂ ಹೆಮ್ಮೆಯ ಸಂಗತಿಯಾಗಿದೆ.